ನನ್ನ ಹೆಸರು ಪ್ರಿಯಾಂಕಾ ದುರ್ಗಪ್ಪ ಪೂಜಾರ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್. ವಿದ್ಯಾದೀಪ. ನಾನೀಗ ಕಥೆಯನ್ನು ಹೇಳುತ್ತೇನೆ. ಒಮ್ಮೆ ಒಬ್ಬ ತಂದೆ ಸಾಯುವ ಮೊದಲು ತನ್ನ ಮಗನಿಗೆ ಹೀಗೆ ಹೇಳುತ್ತಾನೆ, ಮಗ, ನನ್ನ ಕೈಯಲ್ಲಿರೋ ವಾಚ್ ನಿಮ್ಮ ತಾತ ಕೊಟ್ಟಿರೋ ವಾಚ್. ಇದನ್ನು ನಾನು ನಿನಗೆ ಕೊಡುತ್ತೇನೆ. ಇದು ಸುಮಾರು 200 ವರ್ಷಗಳ ಹಳೆಯ ವಾಚ್. ಇದನ್ನು ನೀನು ಪೇಟೆಯ ಆಭರಣದ ಅಂಗಡಿಗೆ ಹೋಗಿ ಇದಕ್ಕೆ ಮಾರಲು ನಾನು ಇದನ್ನು ಮಾರಲು ಬಯಸುತ್ತೇನೆ. ಪೇಟೆಯ ಆಭರಣದ ಅಂಗಡಿಗೆ ಹೋಗಿ ಇದಕ್ಕೆ ಅವರು ಹಣ ಎಷ್ಟು ಕೊಡುತ್ತಾರೆ ಎಂದು ತಿಳಿದುಕೊಂಡು ಬಾ ಎಂದರು. ಮಗ ಪೇಟೆಯ ಆಭರಣದ ಅಂಗಡಿಗೆ ಹೋಗಿ ಬಂದನು. ಅಪ್ಪ, ಇದಕ್ಕೆ ಅವರು 12,000 ರೂಪಾಯಿ ಕೊಡಲು ತಯಾರಿದ್ದಾರೆ. ಮತ್ತೊಮ್ಮೆ ನೀನು ಗಿರವಿ ಅಂಗಡಿಗೆ ಹೋಗಿ ಬಾ ಎಂದರು. ಮಗ ಗಿರವಿ ಅಂಗಡಿಗೆ ಹೋಗಿ ಬಂದನು. ಅಪ್ಪ, ಇದಕ್ಕೆ ಅವರು 8,000 ರೂಪಾಯಿ ಕೊಡಲು ತಯಾರಿದ್ದಾರೆ ಎಂದು ಹೇಳಿದನು. ನೀನು ಕೊನೆಯ ಬಾರಿ ಮ್ಯೂಸಿಯಂಗೆ ಹೋಗಲು ಹೇಳಿದರು. ಮಗ ಮ್ಯೂಸಿಯಂಗೆ ಹೋದನು. ಅಲ್ಲಿ ಇವರು ಇವನಿಗೆ ಹೀಗೆ ಹೇಳುತ್ತಾರೆ, ಅಪ್ಪ, ಇದು ತುಂಬ ಹಳೆಯ ವಾಚ್. ಇದು ನಮ್ಮ ಮ್ಯೂಸಿಯಂನಲ್ಲಿ ಇರಲೇಬೇಕಾದದ್ದು ಎಂದು ನಾವು ನಿರ್ಧರಿಸಿ ಇದಕ್ಕೆ 5 ಲಕ್ಷ ರೂಪಾಯಿ ಹಣವನ್ನು ಕೊಡುತ್ತೇವೆ ಎಂದರು. ನಿನ್ನ ಮಗ ಅಪ್ಪನಿಗೆ ಹೀಗೆ ಹೇಳುತ್ತಾನೆ, ಅಪ್ಪ, ಇದಕ್ಕೆ ಅವರು 5 ಲಕ್ಷ ರೂಪಾಯಿ ಹಣವನ್ನು ಕೊಡುತ್ತಾರೆ ಎಂದರು. ನಾನು ನಿನಗೆ ಒಂದು ಪಾಠ ಕಲಿಸಬೇಕು ಎಂದುಕೊಂಡಿದ್ದೆ. ಅದೇನೆಂದರೆ, ವಸ್ತು ಅಥವಾ ವ್ಯಕ್ತಿ ಸರಿಯಾದ ಜಾಗದಲ್ಲಿದ್ದಾಗ ಮಾತ್ರ ಸರಿಯಾದ ಬೆಲೆ ಸಿಗುವುದಕ್ಕೆ ಸಾಧ್ಯ. ತಪ್ಪು ಜಾಗದಲ್ಲಿ ಮತ್ತು ತಪ್ಪು ಜನರ ಮಧ್ಯೆ ಇದ್ದು ಬೆಲೆ ಸಿಗ್ತಾ ಇಲ್ಲ ಅಂದ್ಕೊಂಡು ಬೇಸರ ಪಟ್ಕೋಬೇಡ, ಕೋಪ ಮಾಡ್ಕೋಬೇಡ. ನಿನ್ನ ಬೆಲೆ ಏನು ಅನ್ನೋದು ಅರ್ಥ ಮಾಡಿಕೊಂಡು ನಿನ್ನನ್ನು ಹೊಗಳುತ್ತಾರೆ ಎಂದು ಹೇಳಿದರು. ಧನ್ಯವಾದ.
ಪ್ರಾರ್ಥನಾ ಅವಧಿಯ ವಿದ್ಯಾದೀಪ. ನನ್ನ ಹೆಸರು ಸೌಮ್ಯ ಹನುಮಪ್ಪ ಹಡಪದ್. ನಾನು 6ನೇ 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್. ದಿನಾಂಕ 21-7-2025. ಕತೆ ಹೇಳುವುದು. ಒಂದು ಕಾಡಿನಲ್ಲಿ ಒಂದು ನದಿ ಇತ್ತು.
ನದಿಯ ದಂಡೆಯಲ್ಲಿ ಮರವಿತ್ತು.
ಮರದ ಮೇಲೆ ಪಾರಿವಾಳವು ಕುಳಿತಿತ್ತು.
ಆಗ ಬಿರುಗಾಳಿ ಬೀಸಿತು.
ಆಗ ಇರುವೆಯು ನದಿಯಲ್ಲಿ ಬಿದ್ದಿತು.
ಇರುವೆ ಜೋರಾಗಿ ಕಿರಿಚಿತು.
ಪಾರಿವಾಳಕ್ಕೆ ಕಿರುಚು ಕೇಳಿಸಿತು.
ಪಾರಿವಾಳವು ಆಗ ಎಲೆಯನ್ನು ಹಾಕಿತು.
ಇರುವೆಯು ಎಲೆ ಮೇಲೆ ಹತ್ತಿ ದಡ ಸೇರಿತು.
ದಡ ಸೇರಿ ನಂತರ ಸಂತೋಷದಿಂದ ಹೋಯಿತು.
ಒಬ್ಬ ಬೇಟೆಗಾರನು ಪಾರಿವಾಳಕ್ಕೆ ಗುರಿಯಿಟ್ಟನು.
ಇರುವೆಯು ಬೇಟೆಗಾರನ ಕಾಲನ್ನು ಕಚ್ಚಿತು.
ಬೇಟೆಗಾರನ ಗುರಿ ತಪ್ಪಿತು.
ಆಗ ಪಾರಿವಾಳವು ಬದುಕಿತು.
ಈ ಕಥೆಯ ನೀತಿ: ಉಪಕಾರ ಮಾಡಿದವರಿಗೆ ನಾವು ಉಪಕಾರ ಮಾಡಬೇಕು.
ಧನ್ಯವಾದಗಳು.
ದೀಪ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್. ನಾನು ಈಗ ಕಥೆಯನ್ನು ಹೇಳುತ್ತೇನೆ. ಒಂದೂರಾಗ ಒಬ್ಬ ಟೆಪ್ಗಿ ಮಾರೋ ಇದ್ನಂತ.
ಅವ ಒಂದು ಊರೂರಿಗೆ ಹೋಗಿ ದಿವ್ಸ ಟಪ್ಪಿ ಮಾರ್ತಿದ್ನಂತ.
ಅವ ಒಂದಿನ ಒಂದೂರಿಗೆ ಟೆಪ್ಗಿ ಮಾರಕ್ಕೆ ಹೋದಾಗ
ಅವಾಗ ಕೆರೆ ನೋಡಿ ಭಾಳ ನೀರಡಿಸಿ ಆತಂತ. ಹೋಗಿ ಗಿಡದ ಮಗ್ಲ ಕುಂತನಂತ.
ಆ ಟೆಪ್ಗಿ ಪುಟ್ಟಿನ ಗಿಡದ ಬುಡಕ್ಕಿಟ್ಟು ಅಲ್ಲೇ ನೀರು ಕುಡಿಯಕ್ಕೆ ಹೋದ್ನಂತ.
ಅವ ಮಂಗೆ ಮ್ಯಾಗಿದ್ದು ಟಪ್ಪಿಗೆ ತಗೊಂಡು ಮ್ಯಾಗ ಹೋಗಿ ಕುಂತಂತ ಅವಾಗ.
ಅವ ಎಷ್ಟು ಬೆದರಿಸಿದ್ರು ಮಂಗ್ಯ ಟೆಪ್ಗಿ ಕೊಳ್ಳೇ ಇಲ್ಲಂತ. ಆಮೇಲೆ ಅವ ಒಂದು ಟೆಪ್ಗಿನ ತೆಳಗೆ ಕೆಡವಿದ್ನ. ಅವ ಮಂಗ್ಯ ಅಷ್ಟು ಟೆಪ್ಗಿ ಕೆಳಗೆ ಕೆಡವಿದಂತ.
ಅವ ಅಷ್ಟು ಹಾಕ್ಕೊಂಡು ಮನೆಗೆ ಹೋದ್ನಂತ.
ಧನ್ಯವಾದಗಳು.
ಪ್ರದೀಪ್ ತಾಲಪ್ಪ ನಡಿಗೇರಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ. ನಾನು ಈಗ ವಿದ್ಯಾದೀಪ ಕಾರ್ಯಕ್ರಮವನ್ನು ಮಾಡುತ್ತೇನೆ. ಜಾನಕಾಗೆ ಚಿಂತು ಒಂದು ಜಾನಕಾಗೆ ಒಂದು ದಿನ ಆಹಾರವನ್ನು ಹುಡುಕುತ್ತಾ ಹೊರಟು ಹೋದನು. ಅವರಿಗೆ ಆಹಾರವನ್ನು ಸಿಗಲಿಲ್ಲ. ಅವನು ಒಂದು ಮನೆಯ ಮೇಲೆ ಗುಂಡಿಯನ್ನು ನೋಡಿದ. ಅದರೊಳಗೆ ಸ್ವಲ್ಪ ನೀರು ಇದ್ದವು. ಅದರೊಳಗೆ ಸುತ್ತಮುತ್ತಲು ಕಲ್ಲುಗಳನ್ನು ಆರಿಸಿಕೊಂಡ. ಅದರೊಳಗೆ ಹಾಕಿ ನೀರು ಮೇಲಕ್ಕೆ ಬಂದವು. ಮೇಲಕ್ಕೆ ಬಂದ ನಂತರ ಅವನು ಕುಡಿದು ಸಂತೋಷದಿಂದ ಹಾರಿ ಹೋದನು. ಈ ಕಥೆಯ ನೀತಿ: ಪ್ರಯತ್ನವನ್ನು ಎಂದಿಗೂ ಬಿಡಬಾರದು. ಧನ್ಯವಾದಗಳು.